ಎಸ್ ವೀಕ್ಷಕರೇ, ಯು ಐ ಅಂತ ಬಂದಾಗ ಹಲವು ಪ್ರಥಮಗಳಿಗೆ, ಹಲವು ವಿಶೇಷತೆಗಳಿಗೆ ಸಾಕ್ಷಿ ಆಗ್ತಿರುವಂಥ ಸಿನಿಮಾ ಡಿಸೆಂಬರ್ ಇಪ್ಪತ್ತಕ್ಕೆ ರಿಲೀಸ್ ಆಗ್ತಾ ಇದೆ. ಈ ಸಿನಿಮಾದಲ್ಲಿ ಟ್ರೋಲ್ ಸಾಂಗ್ ರಿಲೀಸ್ ಆಗಿ ಯಾವ ಲೆವೆಲ್ಗೆ ನಮ್ಮನ್ನ ಹುಚ್ಚೆದ್ದು ಕುಣಿಯುವಂತೆ ಮಾಡ್ತು ಅನ್ನೋದನ್ನ ಆಗ್ಲಿಂದ ಹೇಳ್ತಾ ಇದ್ದೀನಿ. ಹುಚ್ಚೆದ್ದು ಕುಣಿಯುವಂತೆ ಮಾಡಿದವ್ರು ಯಾರು ಅಂತ ಹೇಳಿದ್ರೆ ಇಮ್ರಾನ್ ಸರ್ದಾರಿಯಾ ಸರ್ ನನ್ನ ಜೊತೆ ಇದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ಮೇಡಮ್ ನಮಸ್ತೆ, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ ಸರ್. ನಿಮ್ಮ ಕೆಲಸನೇ ನಮ್ಮನ್ನೆಲ್ಲರನ್ನೂ ಕೂಡ ಹುಚ್ಚೆದ್ದು ಕುಣಿಯುವಂತೆ ಮಾಡೋದು. ಡ್ಯಾನ್ಸ್ ನೋಡ್ತಾ ಇದ್ರೆ ಯಾಕೆ ನಾವು ಕೂಡ ಮಾಡಬಾರ್ದು ಅಂತ ಅನ್ಸೋದು. ಅದ್ರಲ್ಲಿ ನಮ್ಗೆ ತುಂಬ ಇಷ್ಟ ಆಗಿದ್ದು ಯು ಐ ಸಿನಿಮಾದ ಟ್ರೋಲ್ ಸಾಂಗ್ ಆ್ಯಂಡ್ ಇನ್ನೊಂದು ಕಾಂಡಮ್ ಸಾಂಗ್.
ಓಕೆ,
ಹೇಳಕ್ ಕಷ್ಟ, ಆದರೂ ಹೇಳಲೇಬೇಕು.
ಇಲ್ಲ, ನೀವು ಪರ್ಫೆಕ್ಟಾಗಿ ಅದನ್ನು ಪ್ರೊನೌನ್ಸ್ ಮಾಡಿದ್ರಿ. ನೀವು ಅದನ್ನು ಪರ್ಫೆಕ್ಟಾಗೆ ಪ್ರೊನೌನ್ಸ್ ಮಾಡಿದ್ರಿ. ಅದು ಕಾಂಡಮ್ ಅಂತ.
ಎಸ್ ಸರ್.
ಅದು ಮುಂಬೈಲಿ ಕಾಂಡಮ್ ಅನ್ನೋದು ಈಗ ಸರ್ ಬಗ್ಗೆ ಎಲ್ರಿಗೂ ಗೊತ್ತು, ಉಪ್ಪಿ ಸರ್ ಬಗ್ಗೆ. He's a very tricky fellow, ಓಕೆನಾ?
ಹೌದು
ಆಮೇಲೆ ಬರೀ ಟ್ರಿಕ್ಕಿ ಅಲ್ಲ, ಓಷನ್ ಆಫ್ ಟ್ರಿಕ್ಸ್ ಇದೆ ಅವ್ರ ಹತ್ರ. ಓಷನ್ ಅಂದಿದ ತಕ್ಷಣ the depth, ಆಳ ಎಷ್ಟಿರುತ್ತೆ ಅದನ್ನು ನಾವು ಯಾರೂ ಅರ್ಥ ಮಾಡ್ಕೊಡೋಕ್ಕೂ ಆಗಲ್ಲ, ಯಾರೂ ಹೋಗೋಕ್ಕೂ ಆಗಲ್ಲ. ಟೈಟನಿಗೆ ಮುಳುಗೋಯ್ತು.
ಹೌದು.
ಆದರೆ ನಾವು ಏನು ಮಾಡ್ತೀವಿ ಅಂದರೆ, ನಾವು ಸರ್ಫೇಸ್ ಲೆವೆಲಲ್ಲಿ ಅಲೆಗಳ ಥರ ಇರ್ತೀವಿ. ಅಂದರೆ ಈ ಟೆಕ್ನಿಷಿಯನ್ ಡಿಪಾರ್ಟ್ಮೆಂಟು, ನಾನಿರಲಿ ಅಥವಾ ಶಿವು ಸರ್ ಇರಲಿ ಅಥವಾ ಕ್ಯಾಮ್ರಾಮನ್ ಇರಲಿ, we just follow him, ನಾವಿನ್ನೇನು ಮಾಡಲ್ಲ.
ಹ್ಮ್
ಸೊ ಇದು ಮುಂಬೈಲಿ ಕಾಂಡಮ್ ಅಂದಿದ ತಕ್ಷಣ ನಾನು ಜೋರಾಗಿ ನಗ್ಬಿಟ್ಟೆ ಸಾಂಗ್ ಕೇಳಿದ ತಕ್ಷಣ.
ಹ್ಮ್
He is trying to tell something. ಅಂದರೆ ನಾರ್ತಲ್ಲಿ, ಬಾಂಬೆಯಲ್ಲಿ ಹಿಂದಿ ಸಿನಿಮಾಲ್ಲಿ ಅಮೀರ್ ಸರು, ಶಾರುಖ್ ಸರು, ಸಲ್ಮಾನ್ ಸರು ಕಾಂಡಮ್ ಅವ್ರು ನಡೀತಾ ಇದೆ.
ಹ್ಮ್ ಹ್ಮ್
ಸೌತಲ್ಲಿ ರಜನಿ ಸರ್ದು ಸ್ಟಾರ್ಡಮ್, ಚಿರು ಸರ್ದು ಹಾಂ condom, K H A N, okay.
ಹ್ಮ್ ಕಾಂಡಮ್ ಕಾಂಡಮ್. hmm ಆ ಖಾನ್ ಇವಾಗ ಅರ್ಥ ಆಯ್ತು ನೋಡಿ ನಂಗೆ.
ಹಾಂ, ಆಮೇಲೆ ಲಾಸ್ಟಲ್ಲಿ ಸತ್ಯನೇ freedom.
ಹಾ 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 ಹಾ
Satya is a character in U I, ಅವ್ರು ಉಪ್ಪಿ ಸರ್ ಪ್ಲೇ ಮಾಡಿರೋದು. ಸೊ ಸತ್ಯ ಹತ್ರ ಬಂದರೆ ಫ್ರೀಡಮ್ ಕೊಡಿಸ್ತಾರೆ ಅಂತ. It is very deep it is, but last line ನಿಮ್ಮನ್ನು ಯೋಚನೆ ಮಾಡೋಕ್ಕೆ ಶುರು ಮಾಡಿಸ್ಬಿಡುತ್ತೆ.
okay okay. ಏಯ್ super. ಹ್ಮ್
That is what his cinema is all about. That is what we all are proud to be associated.
Hmm
Uppi sir ಜೊತೆಗೆ ನಾನು ಪ್ರತಿ ಸತಿ ಅವ್ರಿಗೆ ಹೇಳ್ಬಿಟ್ಟೆ ಬರೋದು. ಅವ್ರ ಫೋನ್ ಬಂದರೆ ನಾನು ಎಕ್ಸೈಟ್ ಆಗಿಬಿಡ್ತೀನಿ.
ಹ್ಮ್
Uppi sir is calling for something ಅಂದರೆ ನನ್ನ ಮೈಂಡಲ್ಲಿ ಇಟ್ಕೊಂಡು ಅವ್ರ ಮೈಂಡಲ್ಲಿ ನಾನಿದ್ದೀನಿ ಅಂದರೆ it's a great thing for me.
Super.
ಅದು ಹೋಗಿದ ತಕ್ಷಣ ಅವರು ಇದೆಲ್ಲ ಎಕ್ಸ್ಪ್ಲೇನ್ ಮಾಡಿದಾಗ, ಸರ್ ನಾನು ನಿಮ್ಮ ಕೊರಿಯೋಗ್ರಫರ್ ಆಗಿ ಬರ್ತಾ ಇಲ್ಲ ನಿಮ್ಮ ಸಿನಿಮಾಗೆ, ನಿಮ್ಗೆ ಅಸಿಸ್ಟೆಂಟ್ ಕೊರಿಯೋಗ್ರಫರ್ ಆಗಿ ಬರ್ತಾ ಇದ್ದೀನಿ ಅಂತಲೇ ಹೇಳ್ಬಿಡ್ತೀನಿ ಅವ್ರಿಗೆ.
ಹ್ಮ್ ಹ್ಮ್
ಆ್ಯಂಡ್ he laughs, ಏ ಇಮ್ರಾನ್ ಯಾಕೆ ಹಂಗೆ ಮಾತಾಡ್ತೀಯ ಅಂತ ಹೇಳ್ಬಿಟ್ಟು. ಬಟ್ ನನಗೆ ಗೊತ್ತು that he's a kind of university which if you want to pay and go also ಇಲ್ಲ, and he is paying me and calling me ಅಂದರೆ it's a great thing ಅಲ್ವಾ?
ಹ್ಮ್ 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 ಹೌದು.
That is what I love being with Uppi sir.
Hmm
That is what the troll song also happen. Troll song ಏನಾಗೋಯ್ತು ಅಂದರೆ, ಇವತ್ತಿನ ಡೇಟಲ್ಲಿ latestly the patience of people is very less. Reels only fifteen seconds, thirty seconds. ಅದು ಏನೇನು ಟ್ರೋಲ್ ಬರುತ್ತೆ, ಏನೇನು ಬರುತ್ತೆ, ಜನದ ಇಂಟ್ರೆಸ್ಟ್ ಎಲ್ಲಿದೆ ಅನ್ನೋದು ಟ್ರೋಲ್ಗೆ ಟ್ರೋಲ್ ಮಾಡಿಬಿಟ್ರು ಅವರು.
ಹ್ಮ್
Have you ever heard about it? Nobody will even think. So ಅವ್ರು ಅದನ್ನು ಮ್ಯೂಸಿಕಲಿ ಹೇಳಿಬಿಟ್ರು.
ಹೌದು. ಹ್ಮ್
ಆ ಮ್ಯೂಸಿಕ್ ಬಂದಾಗ ನಮ್ಮ ಸಂಬಂಧಪಟ್ಟಂಗೆ ನಾವು ಬಂದಾಗ ಅದನ್ನು ಸ್ವಲ್ಪ ಹೀರೋಯಿನ್ನ ಇಟ್ಕೊಂಡು ಗ್ಲಾಮರಸ್ ಆಗಿ what she is trying to tell, ಅಕ್ಕಪಕ್ಕ ಅಟ್ಮಾಸ್ಫಿಯರ್ ಹೆಂಗಿದೆ. ಆ್ಯಂಡ್ ಅವ್ರು ಅವ್ರು ಹೇಳಕ್ಕೆ ಹೊರಟಿರೋ ವಿಷಯ ಏನಂದರೆ, ನೀವು ಅಲರ್ಟ್ ಆಗಿಲ್ಲ ಅಂದರೆ, ನೀವು ಎಚ್ಚರಿಕೆ ತೊಗೊಂಡಿಲ್ಲ ಅಂದರೆ, there is a disaster waiting for you ಅಂತ.
ಹ್ಮ್ ಹೌದೌದು.
ಅದು ತುಂಬ ಎಂಟರ್ಟೈನಿಂಗ್ ವೇಯಲ್ಲಿ ಹೇಳ್ತಾ ಇದ್ದಾರೆ, ಬೋಧನೆ ಅಲ್ಲ. And he has his own style which we are fan of. ನಾನು one of the fan of Uppi sir ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. That is why ಇವತ್ತು ಇಲ್ಲಿ ಕೂತಿದ್ದೀನಿ, ನಿಮ್ಮ ಮುಂದೆ ಮಾತಾಡ್ತಾ ಇದ್ದೀನಿ.
ಸೂಪರ್ ಸರ್, ಅರ್ಥ ಆಯ್ತು ನನಗೆ ಇವಾಗ ಸರ್. ಆದರೂ ಕೂಡ ನಮಗೆ ಅದು ಟ್ರೋಲ್ ಸಾಂಗ್ ಅಂತ ಬಂದಾಗ ಅದನ್ನು ಎಷ್ಟೆಲ್ಲ ಕೇಳಿದ್ರು ಅಗೇನ್ ಅಗೇನ್ ಕೇಳೋಣ. ಏನಿದೆ ಪ್ರೆಸೆಂಟು ಪರಿಸ್ಥಿತಿ ಏನಾಗಿದೆ, ಅದನ್ನು ಹೆಂಗೆ ಬೇಕು ಜನರಿಗೆ ಹೆಂಗೆ ಕೊಡಬೇಕು ಅಂತ ಅರ್ಥ ಆಗೋದು ಮೇ ಬಿ ಉಪೇಂದ್ರ ಸರ್ಗೆ ಅಷ್ಟೇ ಅನಿಸುತ್ತೆ. ನಿಮಗೆ ಆ ಸಾಂಗನ್ನು ಆ ಕೊರಿಯೋಗ್ರಾಫ್ ಮಾಡುವಂಥ ಸಂದರ್ಭದಲ್ಲಾಗಿರ್ಬೋದು, ಅಥವಾ ಅದು ರಿಲೀಸ್ ಆದ ಬಳಿಕ ಜನ ಅಷ್ಟರ ಮಟ್ಟಿಗೆ ಮೆಚ್ಚುಗೆ ಗಳಿಸಿದ ಸಂದರ್ಭ ಆಗಿರ್ಬೋದು, ಆ ಸಂದರ್ಭ ಹೇಗಿತ್ತು, ಆ ಖುಷಿಯನ್ನು ಝೀ ಮೂಲಕ ಶೇರ್ ಮಾಡೋದಾದ್ರೆ?
ತುಂಬ ಒಳ್ಳೆ ಕ್ವೆಶನ್ ಕೇಳಿದ್ರಿ ನೀವು. The excitement level begins with two people. ಅಂದರೆ ಈಗ ಉಪ್ಪಿ ಸರ್ ಮೈಂಡಲ್ಲಿ ಲಿರಿಕ್ಸ್ ಬಂದುಬಿಟ್ಟಿದೆ, ಅವ್ರ ಕಾನ್ಸೆಪ್ಟ್ ಬಂದುಬಿಟ್ಟಿದೆ. ಇದು ಶುರು ಆಗಬೇಕಾದ್ರೆ ಎಲ್ಲಿಂದ? ಅಜ್ನೀಶ್ ಅವ್ರ ಕಡೆಯಿಂದ. ಈಗ ಅಜ್ನೀಶ್ ಅವ್ರು ಒಂದು ಹೊಸ ವರ್ಲ್ಡ್ ಓಪನ್ ಮಾಡ್ಕೊತಾರೆ ಮೈಂಡಲ್ಲಿ. ಈ ಅಜ್ನೀಶ್ ಸರ್ ಈ ಲೆವೆಲ್ನ ಕ್ರಾಸ್ ಮಾಡಿ ಬಂದಾಗ ನಾನು ಬರ್ತೀನಿ. ಯಾಕಂದರೆ ಆ ಸಾಂಗು, ಮ್ಯೂಸಿಕ್ಕು, ಲಿರಿಕ್ಕು, ಆ ಐಡಿಯಾ, ಆ ಕಾನ್ಸೆಪ್ಟ್ ಎಲ್ಲ ಸೌಂಡ್ ಆದಾಗ ಆ ಸೌಂಡ್ಗೆ ಒಂದು ಬಾಡಿ ಮೂಮೆಂಟ್ಸ್ ಬೇಕಲ್ಲ, which has to be relatable today also. ಅದಕ್ಕೆ ಸ್ಟೋರಿ ಕನ್ಸ್ಟ್ರಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತೀವಿ, which already will be there in Uppi sir's mind. ನಾವು ಜೊತೆಗೆ ಸೇರಿ, ಸರ್ ಇದು ಹಿಂಗೆ ಹೇಳಕ್ಕೆ ಹೊರಟಿದ್ದೀವಲ್ಲ ಸರ್, ಹಿಂಗೆ ಹೇಳ್ಬೋದಾ, ಹಿಂಗೆ ಹೇಳ್ಬೋದಾ, ಒಂದು ಎರಡು ಮೂರು ಆಪ್ಷನ್ ಕೊಡ್ತೀವಿ. ಅವ್ರ ಹತ್ರ ಒಂದು ನೂರು ಆಪ್ಷನ್ ಇರುತ್ತೆ. ಆ ನೂರಲ್ಲಿ ಇದು ಒಂದೆರಡು ಆಲ್ರೆಡಿ ಇರುತ್ತೆ. Okay Imran, this is sounding good, why don't we do this ಅಂತ ಹೇಳ್ತಾರೆ. ಸೊ ಅದ್ರ ಪ್ರಕಾರ ನಾವು ಹೋಗ್ತೀವಿ. And that is so good that ಅವ್ರು ಪ್ರೆಸೆಂಟಲ್ಲಿದ್ದಾರೆ, ಬಟ್ ನಿಮ್ಮನ್ನ ಫ್ಯೂಚರು ತೋರಿಸ್ತಾ ಇದ್ದಾರೆ. ಎರಡು ಟೈಮ್ ಲೈನಲ್ಲಿ ವರ್ಕ್ ಮಾಡಿಸ್ತಾ ಇದ್ದಾರೆ ಅವರು. Which if the if you understand, no, life is very simple. If you don't understand, no, then it complicate. ಆದರೆ ಎರಡು ಟೈಮ್ ಲೈನ್ ಪಕ್ಕ ಇದೆ. ನಿಮಗೆ ಕನ್ಫ್ಯೂಸ್ ಮಾಡುವಂಥಕ್ಕಿಂತ ಜಾಸ್ತಿ ನೀವು ಎಂಟರ್ಟೈನ್ಮೆಂಟ್ ರೀತಿಯಲ್ಲೇ ನೋಡ್ಕೊಂಬಂದರೆ ನಿಮ್ಮ ಅಕ್ಕಪಕ್ಕ ಏನು ನಡೀತಾ ಇದೆ, be alert about it, subconsciously you have to be ready for everything ಅನ್ನೋದು ಹೇಳಿದ್ದಾರೆ. ಅದು you can see in this U I.
Okay, U I ಸಿನಿಮಾದಲ್ಲಿ ನೀವು ಕೂಡ ಒಬ್ರು ಪಾರ್ಟ್ ಆಗಿದ್ದೀರಾ ಅನ್ನೋದನ್ನ ಯಾವ ಥರ ಖುಷಿಯಿಂದ ವ್ಯಕ್ತಪಡಿಸ್ತೀರಾ ಅಂತ ಹೇಳಿ. ಯಾಕಂದ್ರೆ ಬರೀ ನಮ್ಮ ಇನ್- ನಮ್ಮ ಕನ್ನಡ ಅಷ್ಟೇ ಅಲ್ಲ, ಹೊರಗ್ನವರು ಕೂಡ ಕಾಯ್ತಾ ಇರೋದು ಸಿನಿಮಾ. ಅಮೀರ್ ಖಾನ್ ಆಗಿರ್ಬೋದು, ಒಂದಷ್ಟು ಜನ ಸೆಲ್ಫಿ ವಿಡಿಯೋಗಳನ್ನ ಮಾಡಿ ಅವರು ಆ ವಿಶಸ್ಸನ್ನ ತಿಳಿಸಿದೆಲ್ಲ ರೀತಿ ನೋಡಿದ್ರೆ ನಮಗೆ ನೆಕ್ಸ್ಟ್ ಲೆವೆಲ್ ಅಂತ ಅನಿಸ್ತಿದೆ. ನೀವು ಕೂಡ ಇದ್ರಲ್ಲಿ ಪಾರ್ಟ್ ಅನ್ನೋದನ್ನ ಯಾವ ರೀತಿ ಹಂಚ್ಕೋತೀರಾ?
ಮೇಡಮ್, ಅಂದರೆ ನೀವು ಇವಾಗ ಕೇಳಿದ ಕ್ವೆಶನ್ ನನಗೆ ಒಂದು ತುಂಬ ಇಷ್ಟ ಆಗೋದೇನೆಂದರೆ, everywhere all around the world humans ಎಲ್ಲೆಲ್ಲಿದ್ದಾರೆ, emotions same ತಾನೆ.
ಹೌದೌದು,
ಸೊ ನೀವು ಯು ಐಗೆ ಏನು ರಿಯಾಕ್ಷನ್ಸ್ ನೋಡ್ತಾ ಇದ್ದೀರಾ, ನಮ್ಮದು ಅದೇನೆ.
ಹೌದು,
It starts from somewhere and it has to reach somewhere. ಈ ರೀಚ್ ಎಷ್ಟು ಮಟ್ಟಿಗೆ ಆಗುತ್ತೆ ಅಂತ ನಾವೆಲ್ಲ ಕಾಯ್ತಾ ಇದೀವಿ ಅಷ್ಟೇ, ಇನ್ನೇನಿಲ್ಲ. ಸೊ ಎಮೋಷನ್ ಎಲ್ಲ ಕಡೆ ಒಂದೇ ಇರೋದ್ರಿಂದ ನನಗೆ I am very happy as of now. ಅಂದರೆ ನನಗೆ ನಾನೀಗ ನೋಡಬೇಕಾಗಿರೋದು ಹೆಂಗಂದರೆ, ಹೆಂಗೆ ಹೆಂಗೆ ರಿಯಾಕ್ಷನ್ಗಳು ಬರುತ್ತೆ ಇನ್ನು. ಈಗ ನೋಡ್ ನೋಡೋಕ್ಕೆ ಆಸೆ ಪಡ್ತಾ ಇದ್ದಾರೆ ಎಲ್ಲರೂ. ಅಮೀರ್ ಸರು ಜಾಯ್ನ್ ಆಗಿದ್ದಾರೆ, ವೇರಿ ಅವರು ವಾರ್ನರ್ನ ನೋಡಿ ತುಂಬ ಇಷ್ಟಪಟ್ಟರು. ಫಸ್ಟ್ ಆಫ್ ಆಲ್ ಎಲ್ಲರೂ ಟೀಸರ್, ಟ್ರೇಲರ್ ಅಂತ ಹೇಳ್ತಾರೆ. What is different? Different ಅನ್ನೋದಕ್ಕೆ ಅಂಬಾಸಿಡ್ರೇ ಉಪ್ಪಿ ಸರ್.
ಹೌದು.
ಅವ್ರು ವಾರ್ನರ್ ಅಂದ್ಬಿಟ್ರು. So is it a warning to the people?
ಹಾಂ,
What kind of warning it is? ಸರಿ, ನೋಡ್ಕೊಂಬರೋಣ. ಆ್ಯಂಡ್ ನಿಮಗೆ ಪ್ಯೂರ್ ಪೈಸಾ ವಸೂಲ್ ಎಂಟರ್ಟೈನ್ಮೆಂಟ್ ಕೊಡ್ತಾರೆ ಅನ್ನೋದು ಹೇಳಕ್ಕೆ ಇಷ್ಟಪಡ್ತೀನಿ. That is what is my expectation. ನನ್ನ ನಂಬಿಕೆ ಅದು, ಆ್ಯಂಡ್ ಅದು ಇರುತ್ತೆ ಅನ್ನೋದು ನನಗೆ ಗೊತ್ತು.
ಸರ್, ಈಗ ನಾನು ಮೇ ಬಿ ಸಣ್ಣ ಹೇಳ್ತಿಲ್ಲ, ನಾನೇನು ಏಜು ಏಜ್ ಸಣ್ಣ ಅಂತ ಹೇಳಲ್ಲ, ಸಣ್ಣ ವಯಸ್ಸಿಂದನೂ ನಿಮ್ಮನ್ನ ನೋಡ್ತಾ ಇದ್ದೀನಿ.
ಓಕೆ, ಎಷ್ಟು ಸಣ್ಣ ವಯಸ್ಸಿಂದ ನೋಡ್ತಾ ಇದ್ದೀರಾ ಅದು ಹೇಳ್ಬಿಡಿ.
ಸರ್, ಏನೋ ನೈಂಟಿ ತ್ರೀ ಬಾರ್ನು, ಆವಾಗಿಂದ ನಿಮ್ಮನ್ನು ಟಿ ವಿಲಿ ನೋಡ್ತಾನೇ ಇದ್ದೀನಿ. ಏನು ಚೇಂಜಸ್ಸೇ ಆಗಲ್ಲ, ವಯಸ್ಸೇ ಆಗಲ್ವಾ? ಎಷ್ಟು ಸಿನಿಮಾಗಳು ಮಾಡಿದ್ರು, ಎಷ್ಟು ಸಿನಿಮಾಗಳಿಗೆ ಕೊರಿಯೋಗ್ರಾಫರ್ ಮಾಡಿದ್ರಿ ನೀವು, ಅಷ್ಟು ಹಲವಾರು ಹಿಟ್ಟು ಸಿನಿಮಾಗಳನ್ನ ಕೊಟ್ಟಂಥವ್ರು ನೀವು, ಸ್ಟಾರ್ಗಳಿಗೆ ಕೊರಿಯೋಗ್ರಾಫರ್ ಮಾಡಿದ್ ನೀವು, ಏಜ್ ಆಗಲ್ವಾ ಅಂತ ಸರ್, ನಿಮ್ಮ ವಯಸ್ಸೇ ಆಗಲ್ವಾ ಅಂತ ಹೇಳಿ.
ಇದು ಈ ಕಾಂಪ್ಲಿಮೆಂಟ್ ಅಥವಾ complaint?
Compliment, compliment sir.
Okay, if it's a compliment, see, ನೀವು ಹೆಂಗೆ ಯಂಗ್ ಏಜಿಂದ ನಂಗೆ ನೋಡ್ತಾ ಇದ್ದೀರಾ, ನಾನು ಯಂಗ್ ಏಜಿಂದನೇ ಶುರು ಮಾಡಿದೆ. ಸೊ ಅದು age does not matter at all, energies matter.
ಹೌದು ಹೌದು ಸರ್.
So ನಾನು ತುಂಬ blessed as a technician, as a human and as a member of a Kannada film industry. ನಂಗೆ ತುಂಬ ಖುಷಿಯಾಗೋದೇನೆಂದರೆ ಎನರ್ಜೀಸು. ಇವಾಗ ನೀವು ಒಂದು ಎನರ್ಜಿ ಹಾಕ್ತೀರಾ, ಏನು ಸರ್ ಅವತ್ತಿಂದ ನೋಡ್ತಾ ಇದ್ದೀನಿ ಸರ್, ನಿಮ್ಗೆ ಏನು ಏಜ್ ಆಗಲ್ಲ ಅನ್ನೋದು ನಾನು ಕೇಳೋಕ್ಕೆ ಚೆನ್ನಾಗಿದೆ, ಬಟ್ ನನ್ನ ಜರ್ನಿ ಇದೆ ಅಲ್ವಾ, that is wonderful, that is beautiful. ಆ ಜರ್ನಿನ ಅಷ್ಟು ಎನರ್ಜಿ ತೊಗೊಂಡು ನಮ್ಗೆ ಬೇಕಾಗಿರೋದು ಇಟ್ಕೊಂಡು ಬೇಡದೇ ಇರೋದು ಬಿಟ್ಬಿಟ್ಟು ನಮ್ಮ ಮುಂದಕ್ಕೆ ಬರ್ತಾ ಇರುವಾಗ ನಮ್ಗೆ ಅವೆಲ್ಲ ಏನೂ ಅನಿಸಲ್ಲ.
ಸೂಪರ್ ಸರ್, ನಂಗೊಂದು ಸುದೀರ್ಘವಾದ ಇಂಟರ್ವ್ಯೂ ನಿಮ್ಮದು ಬೇಕು. ಈಗ you I cinema ಆದ ಕಾರಣ ಡಿಸೆಂಬರ್ ಇಪ್ಪತ್ತಕ್ಕೆ ಸಿನಿಮಾ ರಿಲೀಸ್ ಆಗ್ತಿದೆ.
ಕಮಾನ್,
ನೀವು ಎಷ್ಟು ಕುತೂಹಲದಿಂದ ಕಾಯ್ತಾ ಇದ್ದೀರಾ ಅದನ್ನು ತಿಳಿಸ್ಬೇಡಿ ಅಂತ ಹೇಳಿ.
ಆ ಕುತೂಹಲ ಒಳಗಡೆ ಇರೋದು ಹೆಂಗೆ ತೋರಿಸ್ಬೇಕು ಅನ್ನೋದು ಗೊತ್ತಿಲ್ಲ, but definitely all across the globe ಜನ ಯು ಐನ ಸೆಲೆಬ್ರೇಟ್ ಮಾಡಬೇಕು ಅನ್ನೋದು ನನ್ನ ಆಸೆ. ಸೆಲೆಬ್ರೇಟ್ ಮಾಡ್ತಾರೆ ಅನ್ನೋದು ನಂಬಿಕೆ. ಸೆಲೆಬ್ರೇಷನ್ ಆಗುತ್ತೆ U I. U I will be a celebration ಅನ್ನೋದು ಹೇಳೋದು ಇಷ್ಟಪಡ್ತೀನಿ. ಅಷ್ಟೇ ಕುತೂಹಲ ನನಗೆ.
ಎಸ್ ಸರ್, ಡಿಸೆಂಬರ್ ಇಪ್ಪತ್ತಾದರ ಬಳಿ ಆದ ಬಳಿಕ ಸುದೀರ್ಘವಾಗಿ ಇಡೀ ಜರ್ನಿಯ ಬಗ್ಗೆ ನಮಗೆ ಎಕ್ಸ್ಕ್ಲೂಸಿವ್ ಆಗಿ ನಿಮ್ಮ ಸಂದರ್ಶನ ಅಗತ್ಯ ಇದೆ. ಇವತ್ತು ಹೇಳ್ತಾ ಇದ್ದೀನಿ, ನಿಮ್ಗೆ ಕಾಲ್ ಮಾಡ್ಕೊಂಡು ಬರ್ತೀನಿ sir. Thank you so much and all the best sir ನಿಮಗೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.